Hello ನನ್ನೆಲ್ಲ ಸ್ಟಾರ್ ವೀಕ್ಷಕರುಗಳಿಗೆ ನಮಸ್ಕಾರಗಳು and welcome back to my NaguSkyline channel ಅಂತ ಹೇಳ್ತಾ ಇವತ್ತಿನ ನನ್ನ ವಿಡಿಯೋದಲ್ಲಿ ಕ್ಯಾರೆಟ್ ಪಲ್ಯ ಅಂತಲೂ ಅನ್ಬೋದು. ನಾವಿದನ್ನು ಉತ್ತರ ಕರ್ನಾಟಕ ಭಾಷೆ ಒಳಗೆ ಗಜ್ರಿ ಪಲ್ಯ ಅಂತ ಹೇಳಿ ನಾವಿದನ್ನು ಕರಿತೀವಿ. ಎಷ್ಟು ಟೇಸ್ಟ್ ಆಕೈತೆ ಅಂದ್ರೆ ಇದು ಹಲ್ವಾ ತಿನ್ನಂಗೆ ಆಕೈತಿ. ಸೊ ಓಕೆ, ಇದಕ್ಕೆ ಏನೇನು ಬೇಕಂತ ತಡ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ. ಓಕೆ ಬನ್ನಿ ವೀಕ್ಷಕರೇ. ಫಸ್ಟಿಗೆ ನಮಗೆ ಇದಕ್ಕೆ ಮೇನಾಗಿ ಬೇಕಾಗಿರೋದು ಗಜ್ರಿ. ಇದನ್ನು ನಾನು ಇಷ್ಟು ಸಣ್ಣ ಸಣ್ಣ ಪೀಸಾಗಿ ಇದನ್ನು ಕಟ್ ಮಾಡಿ ಇಟ್ಕೊಂಡೇನಿ.
ಏನೇನು ಬೇಕಂತಂದು ಹೇಳಿ ನೋಡೋಣ. ಫಸ್ಟ್ ಬೇಕಾಗಿರೋದು ಉಳ್ಳಾಗಡ್ಡಿ. ಇದನ್ನು ನಾನು ಒಂದಿಷ್ಟು ಗಾತ್ರದ್ದಿರೋದು ಒಂದು ಉಳ್ಳಾಗಡ್ಡಿ ಖಾರ ತೊಗೊಂಡೀನಿ, ಅರಿಶಿನ, ಜೀರಿಗೆ, ಆಮೇಲೆ ಸಾಸ್ವೆ, ಮತ್ತು ಲಾಸ್ಟ್ ಉಪ್ಪು.
ಸೊ ಓಕೆ ನನ್ನೆಲ್ಲ ಸ್ಟಾರ್ ವೀಕ್ಷಕರೇ, ಬನ್ನಿ ಇವಾಗ ನೋಡೋಣ ಯಾವ ಥರ ಗಜ್ರಿ ಪಲ್ಯ ಮಾಡೋದು.
ಸ್ಟಾರ್ಟ್.
ನಾನು ಈ ಥರದ್ದೊಂದು ಡಬರಿ ತೊಗೊಂಡೀನಿ. ಡಬರಿ ತಗೊಂಡು ಅದಾದಮೇಲೆ ನಾನೀಗ ಗ್ಯಾಸ್ನ ಒಂದು, ಎರಡು, ಆಯಿಲ್ ಜಾಸ್ತಿ ತಿನ್ನೋರಿದ್ರೆ ಮೂರು ನಾಲ್ಕು ಹಾಕೋಬೋದು.
ಎರಡು ಸ್ಪೂನ್ ನಾನು ಆಯಿಲ್ ತಗೊಳ್ತಾ ಇದ್ದೀನಿ, ಆನ್ ಮಾಡ್ಕೋತೀನಿ.
ಎಣ್ಣೆ ಕಾದಾದಮೇಲೆ ಜೀರಿಗೆ, ಆಮೇಲೆ ಸಾಸಿವೆ, ಉಳ್ಳಾಗಡ್ಡಿ, ಹಸಿ ಖಾರ ಒಂದು ಸ್ಪೂನ್ ತೊಗೊಂಡೇನಿ ನಾನು. ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ಅಡ್ಜಸ್ಟ್ ಮಾಡಿಕೊಂಡು ಹಾಕ್ಕೊಳ್ರಿ. ಅದಾದಮೇಲೆ ಅರಿಶಿನ. ಈಗ ನಾನು ಇದನ್ನು ಕೈ ಆಡ್ಸ್ಕೊತೀನಿ ರೀ. ಮೇನ್ ಇಂಗ್ರೀಡಿಯೆಂಟ್ ಬಂದೀಗ ಗಜ್ರಿ ನಾನೀಗ ಇದಕ್ಕೆ ಹಾಕೊಳತ್ತೀನಿ ರೀ. ಇಷ್ಟು ಉಪ್ಪು ತೊಗೊಂಡೇನಿ ರೀ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊರಿ. ಅದಾದಮೇಲೆ ಈ ಥರ ಇದನ್ನು ಮಿಕ್ಸ್ ಮಾಡ್ಕೊಳ್ರಿ. ಇದು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಈ ಗ್ಲಾಸ್ ಅಳತಿ ಒಳಗೆ ನಾನು ಮೂರು ಗ್ಲಾಸ್ ಅಷ್ಟು ನೀರು ಇದಕ್ಕೆ ಸೇರಿಸ್ಕೋತೀನಿ ರೀ. ಈಗ ಇದನ್ನ ನಾನು ಮುಚ್ಚಳ ಮುಚ್ಚಿಬಿಡ್ತೇನೆ ರೀ. ಒಂದು ಹದಿನೈದು ನಿಮಿಷ ಆದ್ರೆ ಇದಕ್ಕೆ ಸಾಕ್ರಿ, ಇನ್ನೇನು ಬೇಡ.
ಓಕೆ ನನ್ನೆಲ್ಲ ಸ್ಟಾರ್ ವೀಕ್ಷಕರುಗಳೇ, ಇದಾಗಿತ್ತು ಇವತ್ತಿನ ನನ್ನ ಗಜ್ರಿ ಪಲ್ಯ. ಇದು ಬಂದು ಭಾಳ ಟೇಸ್ಟ್ ಆಕೈತಿ, ಒಂದ್ಸತಿ ಟ್ರೈ ಮಾಡಿ ನೋಡಿರಿ. ಆಮೇಲೆ ಇದು ಪಲ್ಯ ಬಂದು ನಾವು ರೊಟ್ಟಿಗೆ, ಆಮೇಲೆ ಚಪಾತಿಗೆ, ಸೈಡ್ ಡಿಶ್ ಆಗಿ ನಾವು ಇದನ್ನು ತಿನ್ಬೋದು. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತಿ. ಹಂಗನ ನಾವು ಇದನ್ನು ಕಡ್ಕೊಂಡು ತಿನ್ನಕ್ಕೂ ಅಷ್ಟೇ ಟೇಸ್ಟ್ ಆಗಿರ್ತೈತಿ ಅಂತ ಹೇಳ್ತಾ ಇವತ್ತಿನ ನನ್ನ ರೆಸಿಪಿನ ಕ್ಲೋಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮುಂದೆ ಮತ್ತೆ ಹೆಚ್ಚೆಚ್ಚು ವಿಡಿಯೋನ ನಿಮ್ಮ ಮುಂದೆ ತೊಗೊಬಂದಿಡ್ತೀನಿ ಅಂತ ಹೇಳ್ತಾ ಇವತ್ತಿನ ನನ್ನ ವಿಡಿಯೋನ ಕ್ಲೋಸ್ ಮಾಡ್ತಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Okay, bye bye.